ಓಂ ಶಾಂತಿ. ಮುರಳಿಯ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸಂಗಮದಲ್ಲಿ ತಮಗೆ ಹೊಸ ಮತ್ತು ಭಿನ್ನವಾದ ಜ್ಞಾನ ಸಿಗುತ್ತಿದೆ. ತಾವು ತಿಳಿದುಕೊಂಡಿದ್ದೀರಾ, ನಾವೆಲ್ಲ ಆತ್ಮರು ಪಾತ್ರಧಾರಿಗಳಾಗಿದ್ದೇವೆ. ಒಬ್ಬರ ಪಾತ್ರವಿದ್ದಂತೆ ಮತ್ತೊಬ್ಬರ ಪಾತ್ರ ಇಲ್ಲ. ಪ್ರಶ್ನೆ: ಮಾಯೆಯ ಮೇಲೆ ವಿಜಯ ಪಡೆಯಲು ತಾವು ಆತ್ಮಿಕ ಯೋಧರಿಗೆ ಅಥವಾ ಸೈನಿಕರಿಗೆ ಯಾವ ಯುಕ್ತಿ ಸಿಕ್ಕಿದೆ? ಉತ್ತರ: ಏ ಆತ್ಮಿಕ ಕ್ಷತ್ರಿಯರೇ, ತಾವು ಸದಾ ಶ್ರೀಮತದಂತೆ ನಡೆಯುತ್ತಾ ಇರಿ. ಯೋಧರು, ಯುದ್ಧಕ್ಕೆ ಹೊರಟಿರುವ ಸೈನಿಕರಿಗೆ ಬಾಬಾ ಹೇಳ್ತಾರೆ, ಏ ಆತ್ಮಿಕ ಕ್ಷತ್ರಿಯ ಅಂದರೆ ಯೋಧರೇ, ತಾವು ಸದಾ ಶ್ರೀಮತದಂತೆ ನಡೆಯುತ್ತಾ ಇರಿ. ಆತ್ಮ ಅಭಿಮಾನಿಯಾಗಿ ತಂದೆಯನ್ನು ನೆನಪು ಮಾಡಿ. ಪ್ರತಿನಿತ್ಯ ಬೆಳಗ್ಗೆ ಬೆಳಗ್ಗೆ ಎದ್ದು ನೆನಪಿನಲ್ಲಿರುವ ಅಭ್ಯಾಸ ಮಾಡಿರಿ. ಆಗ ಮಾಯೆಯ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಉಲ್ಟಾ ಸುಲ್ಟಾ ಸಂಕಲ್ಪಗಳಿಂದ ಸುರಕ್ಷಿತವಾಗಿರುತ್ತೀರಾ, ಬಚಾವಾಗುತ್ತೀರಾ. ನೆನಪಿನ ಮಧುರ ಯುಕ್ತಿ ಮಾಯಾಜೀತರನ್ನಾಗಿ ಮಾಡುತ್ತದೆ. ಗೀತೆ: ಯಾರ ಜೊತೆಗಾರ ಭಗವಂತ ಇದ್ದಾರೆ ಅವರನ್ನು ಪ್ರಪಂಚದ ಯಾವ ಮಾಯೆಯ ಬಿರುಗಾಳಿ ಏನೂ ಮಾಡಲು ಸಾಧ್ಯವಿಲ್ಲ. ಓಂ ಶಾಂತಿ. ಇದು ಮನುಷ್ಯರು ತಯಾರು ಮಾಡಲ್ಪಟ್ಟಿರುವಂತಹ ಗೀತೆಯಾಗಿದೆ. ಇದರ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಗೀತೆ ಭಜನೆ ಏನು ಮಾಡುತ್ತಾರೆ, ಮಹಿಮೆ ಮಾಡುತ್ತಾರೆ ಭಕ್ತರು, ಆದರೆ ತಿಳಿದುಕೊಂಡಿರುವುದಿಲ್ಲ. ಮಹಿಮೆ ತುಂಬ ಮಾಡುತ್ತಾರೆ. ತಾವು ಮಕ್ಕಳು ಯಾರ ಮಹಿಮೆಯನ್ನು ಮಾಡುವುದಿಲ್ಲ. ಮಕ್ಕಳು ತ ತಂದೆಯ ಮಹಿಮೆಯನ್ನು ಎಂದಿಗೂ ಮಾಡುವುದಿಲ್ಲ. ಬಾಬರವರಿಗೆ ಗೊತ್ತು ಇವರು ನನ್ನ ಮಕ್ಕಳು ಎಂದು. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಾ ಇವರು ನಮ್ಮ ಬಾಬಾ ಎಂದು. ಈಗ ಇದಂತೂ ಬೇಹದ್ದಿನ ಮಾತಾಯಿತು. ಮತ್ತೆಯೂ ಎಲ್ಲರೂ ಬೇಹದ್ದಿನ ತಂದೆಯನ್ನೇ ನೆನಪು ಮಾಡುತ್ತಾರೆ. ಇಲ್ಲಿಯವರೆಗೆ ನೆನಪು ಮಾಡುತ್ತಲೇ ಇರುತ್ತಾರೆ. ಭಗವಂತನಿಗೆ ಹೇಳುತ್ತಾರೆ, ಏ ಬಾಬಾ ಎಂದು. ಇವರ ಹೆಸರಾಗಿದೆ ಶಿವ ಬಾಬಾ, ಶಿವ ತಂದೆ. ಹೇಗೆ ನಾವು ಆತ್ಮರಾಗಿದ್ದೇವೆ, ಹಾಗೆಯೇ ಶಿವ ತಂದೆ ಇದ್ದಾರೆ. ಅವರಾಗಿದ್ದಾರೆ ಪರಂ ಆತ್ಮ. ಅವರಿಗೆ ಸುಪ್ರೀಂ ಎಂದು ಹೇಳಲಾಗುವುದು. ಅವರಿಗೆ ನಾವು ಮಕ್ಕಳಾಗಿದ್ದೇವೆ. ತಂದೆಗೆ ಸುಪ್ರೀಂ ಸೋಲ್ ಎಂದು ಹೇಳುತ್ತೇವೆ. ಅವರ ನಿವಾಸ ಸ್ಥಾನ ಎಲ್ಲಿ ಇದೆ? ಪರಮಧಾಮ. ಪರಮಧಾಮದಲ್ಲಿ ತಂದೆ ಇರುತ್ತಾರೆ. ಎಲ್ಲ ಆತ್ಮರು ಅಲ್ಲಿರುತ್ತೇವೆ. ಪಾತ್ರಧಾರಿಗಳೆಲ್ಲರೂ ಆತ್ಮರಾಗಿದ್ದೇವೆ. ತಾವು ತಿಳಿದುಕೊಂಡಿದ್ದೀರಾ, ನಾಟಕದಲ್ಲಿ ಪಾತ್ರಧಾರಿಗಳು ನಂಬರ್ ವಾರ್ ಇರುತ್ತಾರೆ. ಪ್ರತಿಯೊಬ್ಬರ ಪಾತ್ರದ ಅನುಸಾರವಾಗಿ ಅಷ್ಟು ಪಗಾರ್ ಸಿಗತ್ತೆ ಅವರಿಗೆ. ಅಂದರೆ ಸ್ಯಾಲ್ರಿ ಸಿಗತ್ತೆ. ಎಲ್ಲ ಆತ್ಮರು ಪಾತ್ರಧಾರಿಗಳಾಗಿದ್ದೇವೆ, ಪರಮಧಾಮದ ನಿವಾಸಿಗಳಾಗಿದ್ದೇವೆ. ಆದರೆ ನಂಬರ್ ವಾರಾಗಿ ಎಲ್ಲರೂ ಇಲ್ಲಿ ಬಂದು ಪಾತ್ರ ಮಾಡುತ್ತೇವೆ. ಎಲ್ಲರಿಗೂ ನಂಬರ್ ವಾರಾಗಿ ಪಾತ್ರ ಸಿಕ್ಕಿದೆ. ಆತ್ಮಿಕ ತಂದೆ ಕುಳಿತು ತಿಳಿಸುತ್ತಾರೆ, ಆತ್ಮರಲ್ಲಿ ಹೇಗೆ ಅವಿನಾಶಿ ಪಾತ್ರ ಅಡಕವಾಗಿದೆ ಎಂದು. ಎಲ್ಲ ಆತ್ಮರ ಪಾತ್ರ ಒಂದೇ ರೀತಿ ಇರುವುದಿಲ್ಲ, ಎಲ್ಲರಲ್ಲಿ ಶಕ್ತಿ ಒಂದೇ ರೀತಿ ಇಲ್ಲ. ತಾವು ತಿಳಿದುಕೊಂಡಿದ್ದೀರಾ, ಎಲ್ಲರಿಗಿಂತ ಒಳ್ಳೆಯ ಪಾತ್ರ ಯಾರದೆಂದರೆ ಯಾರು ಮೊದಲು ಶಿವನ ರುದ್ರಮಾಲೆಯಲ್ಲಿ ಇರುತ್ತಾರೆ. ನಾಟಕದಲ್ಲಿ ಯಾರು ಮೊದಲು ಒಳ್ಳೊಳ್ಳೆಯ ಪಾತ್ರಧಾರಿಗಳಾಗಿರುತ್ತಾರೆ ಅವರಿಗೆ ಎಷ್ಟು ಮಹಿಮೆ ಇರುತ್ತೆ. ಕೇವಲ ಅವರನ್ನು ನೋಡಲಿಕ್ಕೋಸ್ಕರ ಜನ ಹೋಗ್ತಾರೆ ಅಂದಾಗ ಇದು ಬೇಹದ್ದಿನ ನಾಟಕವಾಗಿದೆ. ಈ ಬೇಹದ್ದಿನ ಡ್ರಾಮಾದಲ್ಲಿಯೂ ಸಹ ಶ್ರೇಷ್ಠವಾಗಿರುವವರು ಒಬ್ಬ ತಂದೆಯಾಗಿದ್ದಾರೆ. ಶ್ರೇಷ್ಠಾತಿ ಶ್ರೇಷ್ಠ ಪಾತ್ರಧಾರಿ, ಕ್ರಿಯೇಟರ್, ಡೈರೆಕ್ಟರ್ ಅಂತಲೂ ಹೇಳಬಹುದು. ಎಲ್ ಅಲ್ಲೆಲ್ಲ ಹದ್ದಿನ ಪಾತ್ರಧಾರಿಗಳು, ಡೈರೆಕ್ಟರ್ಸು ಎಲ್ಲ. ಅವರಿಗೆ ತಮ್ಮ ಚಿಕ್ಕ ಪಾತ್ರ ಸಿಕ್ಕಿರುತ್ತೆ. ಪಾತ್ರ ಆತ್ಮವೇ ಅಭಿನಯಿಸುತ್ತದೆ. ಆದರೆ ದೇಹಾಭಿಮಾನದ ಕಾರಣದಿಂದಾಗಿ ಹೇಳುತ್ತಾರೆ ಮನುಷ್ಯರ ಪಾತ್ರ ಈ ರೀತಿ ಇದೆ ಎಂದು. ಬಾಬಾ ಹೇಳುತ್ತಾರೆ, ಪಾತ್ರ ಪೂರ್ತಿ ಆತ್ಮನದಾಗಿದೆ, ಆತ್ಮ ಅಭಿಮಾನಿ ಆಗಬೇಕು. ತಂದೆ ತಿಳಿಸುತ್ತಾರೆ, ಸತ್ಯಯುಗದಲ್ಲಿ ಆತ್ಮ ಅಭಿಮಾನಿಗಳಾಗಿರುತ್ತೀರಾ, ತಂದೆಯನ್ನು ತಿಳಿದುಕೊಂಡಿರುವುದಿಲ್ಲ. ಇಲ್ಲಿ ಕಲಿಯುಗದಲ್ಲಂತೂ ಆತ್ಮ ಅಭಿಮಾನಿ ಇಲ್ಲ ಮತ್ತು ತಂದೆಯನ್ನು ತಿಳಿದುಕೊಂಡಿಲ್ಲ. ಈಗ ತಾವು ಆತ್ಮ ಅಭಿಮಾನಿಗಳಾಗುತ್ತೀರಾ, ತಂದೆಯನ್ನು ತಿಳಿದುಕೊಂಡಿದ್ದೀರಾ. ತಾವು ಬ್ರಾಹ್ಮಣರಿಗೆ ಭಿನ್ನವಾದ ಜ್ಞಾನ ಸಿಕ್ಕಿದೆ, ತಾವು ಆತ್ಮನನ್ನು ತಿಳಿದುಕೊಂಡಿದ್ದೀರಾ. ನಾವೆಲ್ಲ ಆತ್ಮರು ಪಾತ್ರಧಾರಿಗಳಾಗಿದ್ದೇವೆ. ಎಲ್ಲರಿಗೂ ಪಾತ್ರ ಸಿಕ್ಕಿದೆ. ಒಬ್ಬರ ಪಾತ್ರವಿದ್ದಂತೆ ಮತ್ತೊಬ್ಬರ ಪಾತ್ರ ಇಲ್ಲ. ಆ ಪೂರ್ತಿ ಪಾತ್ರ ಆತ್ಮನಲ್ಲಿ ಇದೆ. ಏನೆಲ್ಲ ನಾಟಕ ತಯಾರು ಮಾಡ್ತಾರೆ ಅದು ಸಹ ಪಾತ್ರ ಆತ್ಮವೇ ಧಾರಣೆ ಮಾಡಿಕೊಳ್ಳುತ್ತೆ. ಒಳ್ಳೆಯ ಪಾತ್ರ ಆತ್ಮನೇ ಅಭಿನಯಿಸುತ್ತದೆ. ಆತ್ಮವೇ ಹೇಳುತ್ತದೆ, ನಾನು ಗವರ್ನರ್ ಆಗಿದ್ದೇನೆ, ನಾನು ಇದಾಗಿದ್ದೇನೆ, ಅದಾಗಿದ್ದೇನೆ ಎಂದು. ಆದರೆ ಆತ್ಮ ಅಭಿಮಾನಿ ಆಗಿರುವುದಿಲ್ಲ. ಸತ್ಯಯುಗದಲ್ಲಿ ತಿಳಿದುಕೊಳ್ಳುತ್ತಾರೆ ನಾನು ಆತ್ಮ ಆಗಿದ್ದೇನೆ ಎಂದು. ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತೇವೆ. ಪರಮಾತ್ಮನನ್ನು ಅಲ್ಲಿ ತಿಳಿದುಕೊಂಡಿರುವುದಿಲ್ಲ. ಈ ಸಮಯದಲ್ಲಿ ತಾವು ಎಲ್ಲವನ್ನು ತಿಳಿದುಕೊಂಡಿದ್ದೀರಾ. ಶೂದ್ರರು ಮತ್ತು ದೇವತೆಗಳಿಗಿಂತ ತಾವು ಬ್ರಾಹ್ಮಣರು ಉತ್ತಮರಾಗಿದ್ದೀರಾ. ಇಷ್ಟೊಂದು ಜನ ಬ್ರಾಹ್ಮಣರು ಎಲ್ಲಿಂದ ಬರುತ್ತಾರೆ ತಯಾರಾಗಲು? ಲಕ್ಷಾಂತರ ಜನ ಬರ್ತಾರೆ ಪ್ರದರ್ಶನಿಯಲ್ಲಿ.
ಯಾರು ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತಾರೆ, ಜ್ಞಾನ ಕೇಳುತ್ತಾರೆ, ಅವರು ಪ್ರಜೆಗಳಾಗುತ್ತಾರೆ. ಒಬ್ಬೊಬ್ಬ ರಾಜನಿಗೆ ಪ್ರಜೆಗಳು ತುಂಬ ಇರುತ್ತಾರೆ. ತಾವು ಪ್ರಜೆಗಳನ್ನು ತ ಬಹಳಷ್ಟು ತಯಾರು ಮಾಡುತ್ತಿದ್ದೀರಾ. ಪ್ರದರ್ಶನಿ ಪ್ರೊಜೆಕ್ಟರಿಂದ ಕೆಲವರು ತಿಳ್ಕೊಳ್ತಾರೆ, ಚೆನ್ನಾಗೂ ತಯಾರಾಗ್ಬಿಡ್ತಾರೆ, ಕಲಿತಾರೆ, ಯೋಗ ಜೋಡಿಸುತ್ತಾರೆ. ಈಗ ಅವರೆಲ್ಲರೂ ತಯಾರಾಗುತ್ತಿದ್ದಾರೆ, ಪ್ರಜೆಗಳು ತಯಾರಾಗುತ್ತಾರೆ. ಮತ್ತು ಶ್ರೀಮಂತರು, ರಾಜ ರಾಣಿ, ಬಡವರು ಎಲ್ಲರೂ ತಯಾರಾಗುತ್ತಾರೆ. ಪ್ರಿನ್ಸ್ ಪ್ರಿನ್ಸೆಸ್ ತುಂಬ ಇರುತ್ತಾರೆ. ಸತ್ಯಯುಗದಿಂದ ತ್ರೇತಾದವರೆಗೆ ಪ್ರಿನ್ಸ್ ಪ್ರಿನ್ಸೆಸ್ ಆಗುವಂತಹವರು ಈಗಲೇ ತಯಾರಾಗ್ತಾರೆ. ಕೇವಲ ಎಂಟು ಮತ್ತು ನೂರ ಎಂಟು ಆಗೋದಿಲ್ಲ. ಆದರೆ ಈಗ ಎಲ್ಲರೂ ತಯಾರಾಗ್ತಾ ಇದ್ದಾರೆ. ತಾವು ಸರ್ವಿಸ್ ಮಾಡುತ್ತಿದ್ದೀರಾ. ಇದು ಸಹ ನಥಿಂಗ್ ನ್ಯೂ, ಹೊಸದೇನಲ್ಲ. ತಾವೇನು ಫಂಕ್ಷನ್ ಮಾಡಿದ್ರಿ, ಅದೇನು ಹೊಸದಲ್ಲ, ಅನೇಕ ಬಾರಿ ಮಾಡಿದ್ದೀರಾ. ಮತ್ತು ಸಂಗಮ ಯುಗದಲ್ಲಿ ಇದೇ ವ್ಯಾಪಾರ ಮಾಡುತ್ತೀರಾ, ಮತ್ತಿನ್ನೇನು ಮಾಡ್ತೀರಾ? ತಂದೆ ಬಂದಿದ್ದಾರೆ ಪತಿತರನ್ನು ಪಾವನ ಮಾಡಲು. ಇದಕ್ಕೆ ಹೇಳಲಾಗುವುದು ವಿಶ್ವದ ಭೂಗೋಳ ಚರಿತ್ರೆ ಎಂದು. ನಂಬರ್ ವಾರಂತೂ ಪ್ರತಿ ಮಾತಿನಲ್ಲಿ ಇದ್ದೇ ಇರುವುದು. ನಿಮ್ಮಲ್ಲಿ ಯಾರು ಒಳ್ಳೆಯ ಭಾಷಣ ಮಾಡುತ್ತಾರೆ, ಎಲ್ಲರೂ ಹೇಳುತ್ತಾರೆ ಇವರು ಬಹಳ ಚೆನ್ನಾಗಿ ಭಾಷಣ ಮಾಡಿದರೆಂದು. ಬೇರೆಯವರಿಗೆ ಹೇಳ್ತಾರಲ್ವ, ಬೇರೆಯವ್ರದ್ದು ಕೇಳಿದಾಗ ಹೇಳ್ತಾರೆ ಮೊದಲು ಮಾಡಿದವರು ತುಂಬ ಚೆನ್ನಾಗಿ ತಿಳಿಸ್ಕೊಡ್ತಾ ಇದ್ರು ಎಂದು. ಮೂರನೆಯವರು ಮತ್ತು ಅವರಿಗಿಂತ ತೀಕ್ಷ್ಣವಾಗಿರಬಹುದು, ಆಗ ಹೇಳ್ಬೋದು ಇವರು ಅವರಿಗಿಂತ ಇವರು ತೀಕ್ಷ್ಣವಾಗಿದ್ದಾರೆಂದು. ಪ್ರತಿ ಮಾತಿನಲ್ಲಿ ಪುರುಷಾರ್ಥ ಮಾಡಬೇಕು, ನಾವು ಅವರಿಗಿಂತ ಮೇಲೆ ಹೋಗಬೇಕು ಎಂದು. ಬುದ್ಧಿವಂತರು ಯಾರಿರುತ್ತಾರೆ ಅವರು ತಕ್ಷಣ ಕೈ ಎತ್ತುತ್ತಾರೆ ಭಾಷಣ ಮಾಡಲು. ತಾವೆಲ್ಲರೂ ಪುರುಷಾರ್ಥಿಗಳಾಗಿದ್ದೀರಾ. ಮುಂದೆ ಹೋಗುತ್ತಾ ಮೇಲ್ ಟ್ರೈನ್ ತಯಾರಾಗತ್ತೆ. ಹೇಗೆ ಮಮ್ಮ ಸ್ಪೆಷಲ್ ಮೇನ್ ಮೇಲ್ ಟ್ರೈನ್ ಆಗಿದ್ದರು. ಬಾಬರವರಿಗೆ ಗೊತ್ತೇ ಆಗಿರಲಿಲ್ಲ, ಏಕೆಂದರೆ ಇಬ್ಬರು ಒಟ್ಟಿಗೆ ಇದ್ದರು. ತಾವು ತಿಳಿದುಕೊಳ್ಳಲು ಸಾಧ್ಯವಿಲ್ಲ, ಆಗ್ತಾ ಇರಲಿಲ್ಲ ಯಾರು ಹೇಳುತ್ತಿದ್ದಾರೆ ಎಂದು. ತಾವು ಸದಾ ತಿಳಿದುಕೊಳ್ಳಿ, ಶಿವ ತಂದೆ ತಿಳಿಸುತ್ತಿದ್ದಾರೆ ಎಂದು. ತಂದೆ ಮತ್ತು ದಾದಾ ಇಬ್ಬರು ತಿಳಿದುಕೊಂಡಿದ್ದಾರೆ, ಆದರೆ ಅವರು ಅಂತರ್ಯಾಮಿಯಾಗಿದ್ದಾರೆ. ಹೊರಗಿನಿಂದ ಹೇಳ್ತಾರೆ ಇವರಂತೂ ಬಹಳ ಬುದ್ಧಿವಂತರಿದ್ದಾರೆ ಎಂದು. ತಂದೆಯು ಮಹಿಮೆ ಕೇಳಿ ಖುಷಿ ಪಡುತ್ತಾರೆ. ಲೌಕಿಕ ತಂದೆಯೂ ಸಹ ಕೆಲವರು ಒಳ್ಳೆ ಮಕ್ಕಳ ಇದ್ದಾರೆ ಅಂತ ಅಂದರೆ ಓದಿ ಶ್ರೇಷ್ಠ ಪದವಿ ಪಡ್ಕೊಂಡ್ರೆ ತಂದೆ ತಿಳಿದುಕೊಳ್ಳುತ್ತಾರೆ, ಈ ಮಗು ಒಳ್ಳೆಯ ಹೆಸರನ್ನು ತರುತ್ತೆ, ಒಳ್ಳೆಯ ಹೆಸರು ಪ್ರಸಿದ್ಧ ಮಾಡುತ್ತಾರೆ ಎಂದು. ಇವರು ಸಹ ತಿಳಿದುಕೊಳ್ಳುತ್ತಾರೆ, ಇಂತಹ ಮಕ್ಕಳು ಈ ಆತ್ಮಿಕ ಸೇವೆಯಲ್ಲಿ ಬಹಳ ಬುದ್ಧಿವಂತರಿದ್ದಾರೆ. ಮುಖ್ಯವಾಗಿ ಅಂತೂ ಭಾಷಣ ಮಾಡಬೇಕು, ಬೇರೆಯವರಿಗೆ ಸಂದೇಶ ಕೊಡುವುದು, ತಿಳಿಸುವುದು ಮುಖ್ಯ ಮಾತಾಗಿದೆ. ಬಾಬಾರವರು ಉದಾಹರಣೆಯನ್ನು ತಿಳಿಸ್ತಾ ಇದ್ರು. ಒಬ್ಬರಿಗೆ ಐದು ಜನ ಮಕ್ಕಳಿದ್ರು. ಯಾರೋ ಕೇಳಿದ್ರು ಅವರನ್ನು, ನಿಮ್ಗೆ ಎಷ್ಟು ಜನ ಮಕ್ಕಳು ಅಂತ. ಅವ್ರು ಹೇಳಿದ್ರು ಇಬ್ಬರು ಅಂತ.
ಅವ್ರು ಹೇಳಿದ್ರು, ನಿಮಗಂತೂ ಐದು ಜನ ಮಕ್ಕಳಿದಾರಲ್ವಾ ಅಂತ. ಆಗ ಅವ್ರು ಹೇಳಿದ್ರು, ಸುಪುತ್ರ ಮಕ್ಕಳು ಇಬ್ಬರೇ ಇರೋದು ಅಂತ ಹೇಳಿ. ಮಕ್ಕಳು ಐದು ಜನ ಇದ್ದಾರೆ, ಆದರೆ ಸುಪುತ್ರ ಮಕ್ಕಳು ಇಬ್ಬರೇ ಇರೋದು ಅಂತ ಹೇಳಿದ್ರು. ಇಲ್ಲಿಯೂ ಸಹ ಹಾಗೆಯೇ ಮಕ್ಕಳಂತೂ ಬಹಳಷ್ಟು ಜನ ಇದ್ದಾರೆ. ಬಾಬಾ ಹೇಳ್ತಾರೆ, ಇವರು ಡಾಕ್ಟರ್ ನಿರ್ಮಲಾ ದೀದಿ, ಜ್ಞಾನ ಸರೋವರದಲ್ಲಿದ್ದರಲ್ಲ ಮೊದಲು, ಈಗಿಲ್ಲ ಶರೀರ ಬಿಟ್ಟಿದ್ದಾರೆ. ಬಾಬಾ ಅವರನ್ನು ನೆನಪು ಮಾಡ್ಕೊಳ್ತಾ ಇದ್ದಾರೆ. ಈ ನಿರ್ಮಲಾ, ಡಾಕ್ಟರ್ ನಿರ್ಮಲಾ ದೀದಿ ಮಗು ತುಂಬ ಒಳ್ಳೆಯವರು, ಬಹಳ ಪ್ರೇಮದಿಂದ ಲೌಕಿಕ ತಂದೆಗೆ ತಿಳಿಸಿ ಸೆಂಟರ್ ಓಪನ್ ಮಾಡಿಸಿದ್ರು. ಪೂರ್ತಿ ಅವ್ರ ಖರ್ಚಿಂದನೇ ಅವ್ರು ಮಾಡಿಸಿದ್ರು, ಸೇವೆ ಮಾಡಿಸಿದ್ರು. ಬಾಬಾ ಹೇಳ್ತಾರೆ, ಇದು ಭಾರತದ ಸರ್ವೀಸು, ತಾವು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತೀರಾ, ಈ ಭಾರತವನ್ನು ನರಕವನ್ನಾಗಿ ರಾವಣ ಮಾಡಿದ್ದಾರೆ. ಒಬ್ಬ ಸೀತೆ ಮಾತ್ರ ಕೈದಿಯಲ್ಲಿರಲಿಲ್ಲ, ಆದರೆ ತಾವೆಲ್ಲರೂ ಸೀತೆಯರು ರಾವಣನ ಕೈದಿಯಲ್ಲಿ ಇದ್ರಿ. ಬಾಕಿ ಶಾಸ್ತ್ರಗಳಲ್ಲಿ ಎಷ್ಟೆಲ್ಲ ದಂತಕಥೆಗಳನ್ನು ಬರೆದಿದ್ದಾರೆ. ಇದು ಸಹ ಭಕ್ತಿ ಮಾರ್ಗದ್ದು ಡ್ರಾಮದಲ್ಲಿ ಇದೆ. ತಾವು ತಿಳಿದುಕೊಂಡಿದ್ದೀರಾ, ಸತ್ಯಯುಗದಿಂದ ಹಿಡಿದು ಏನೆಲ್ಲ ಕಳೆದು ಹೋಗಿದೆ ಅದು ಪುನರಾವರ್ತನೆ ಆಗುವುದು. ತನ್ನಷ್ಟಕ್ಕೆ ತಾನೇ ಪೂಜ್ಯರು, ತಾನೇ ಪೂಜಾರಿಗಳಾಗುತ್ತಾರೆ. ತಂದೆ ಹೇಳುತ್ತಾರೆ, ನಾನೇ ಬಂದು ಪೂಜಾರಿಗಳಿಂದ ಪೂಜ್ಯರನ್ನಾಗಿ ಮಾಡಬೇಕಾಗುವುದು. ಮೊದಲು ಗೋಲ್ಡನ್ ಏಜ್ಡು, ನಂತರ ಕಬ್ಬಿಣದ ಸಮಾನ ಆಗಬೇಕು. ಸತ್ಯಯುಗದಲ್ಲಿ ಸೂರ್ಯವಂಶಿ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ರಾಮರಾಜ್ಯವಿದ್ದಾಗ ಚಂದ್ರವಂಶವಿತ್ತು. ಈ ಸಮಯದಲ್ಲಿ ತಾವೆಲ್ಲರೂ ಆತ್ಮಿಕ ಯೋಧರಾಗಿದ್ದೀರಾ. ಯುದ್ಧದ ಮೈದಾನದಲ್ಲಿ ಬರುವವರಿಗೆ ಕ್ಷತ್ರಿಯರೆಂದು ಹೇಳಲಾಗುವುದು. ತಾವು ಆತ್ಮಿಕ ಕ್ಷತ್ರಿಯರಾಗಿದ್ದೀರಾ. ಬಾಕಿ ಅವರೆಲ್ಲ ಶಾರೀರಿಕ ಕ್ಷತ್ರಿಯರು. ಅವರಿಗೆ ಹೇಳಲಾಗತ್ತೆ ಬಾಹುಬಲದಿಂದ ಯುದ್ಧ ಮಾಡಬೇಕು ಎಂದು. ಶುರುವಿನಲ್ಲಿ ಮಲ್ಲ ಯುದ್ಧ ನಡೀತಾ ಇತ್ತು ಬಾಹುಗಳಿಂದ. ಪರಸ್ಪರದಲ್ಲಿ ಜಗಳ ಮಾಡ್ಕೊಳ್ತಾ ಇದ್ರು, ಯುದ್ಧ ಮಾಡ್ತಿದ್ರು, ವಿಜಯ ಪಡೆಯುತ್ತಿದ್ದರು. ಈಗಂತೂ ನೋಡಿ ಬಾಂಬ್ಸ್ ಎಲ್ಲ ತಯಾರಾಗಿದೆ. ತಾವು ಸಹ ಕ್ಷತ್ರಿಯರಾಗಿದ್ದೀರಾ, ಅವರು ಸಹ ಕ್ಷತ್ರಿಯರಾಗಿದ್ದಾರೆ. ತಾವು ಮಾಯೆಯ ಮೇಲೆ ವಿಜಯ ಪಡೆಯುತ್ತೀರಾ. ಆತ್ ಶ್ರೀಮತದಂತೆ ನಡೆದು ತಾವು ಆತ್ಮಿಕ ಕ್ಷತ್ರಿಯರು. ಆತ್ಮವೇ ಎಲ್ಲ ಮಾಡುತ್ತೆ ಅಲ್ವಾ ಈ ಶರೀರದ ಕರ್ಮೇಂದ್ರಿಯಗಳ ಮೂಲಕ. ಆತ್ಮನಿಗೆ ತಂದೆಯೇ ಬಂದು ಕಲಿಸುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮನ್ನು ಮಾಯೆ ತಿನ್ನುವುದಿಲ್ಲ, ನಿಮ್ಮ ವಿಕರ್ಮ ವಿನಾಶವಾಗುವುದು. ಮತ್ತು ತಮಗೆ ಉಲ್ಟಾ ಸು ಸುಲ್ಟಾ ಸಂಕಲ್ಪಗಳೂ ಸಹ ಬರಬಾರದು. ತಂದೆಯನ್ನು ನೆನಪು ಮಾಡುವುದರಿಂದ ಖುಷಿಯೂ ಇರುವುದು. ಆದ್ದರಿಂದ ತಂದೆ ಹೇಳುತ್ತಾರೆ, ಬೆಳಗ್ಗೆ ಬೆಳಗ್ಗೆ ಎದ್ದು ಅಭ್ಯಾಸ ಮಾಡಿರಿ. ಬಾಬಾ ತಾವೆಷ್ಟು ಮಧುರರಾಗಿದ್ದೀರಾ. ಆತ್ಮ ಹೇಳುತ್ತೆ ಬಾಬಾ ಎಂದು. ತಂದೆಯ ಪರಿಚಯ ಕೊಟ್ಟಿದ್ದಾರೆ, ನಾನು ನಿಮ್ಮ ತಂದೆಯಾಗಿದ್ದೇನೆ, ನಿಮಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸಲು ಬಂದಿದ್ದೇನೆ.
ಈ ಮನುಷ್ಯ ಸೃಷ್ಟಿಯ ಉಲ್ಟಾ ವೃಕ್ಷ ಇದಾಗಿದೆ. ಇದು ವೆರೈಟಿ ಧರ್ಮಗಳ ಮನುಷ್ಯ ಸೃಷ್ಟಿಯಾಗಿದೆ. ಇದಕ್ಕೆ ಹೇಳಲಾಗುವುದು ವಿರಾಟ ಲೀಲೆ ಎಂದು ತಂದೆ ತಿಳಿಸುತ್ತಾರೆ. ಈ ಮನುಷ್ಯ ವೃಕ್ಷದ ಬೀಜರೂಪ ನಾನಾಗಿದ್ದೇನೆ, ನನ್ನನ್ನು ನೆನಪು ಮಾಡುತ್ತಾ ಇರಿ. ಯಾ ಯಾವುದ್ಯಾವುದೋ ವೃಕ್ಷದ ಬೀಜ ಇರುತ್ತೆ ಅಲ್ವಾ, ಮತ್ತು ನಂಬರ್ ವಾರಾಗಿ ತಯಾರಾಗತ್ತೆ. ಇದು ಡ್ರಾಮಾ ತಯಾರಾಗಿದೆ. ಕತೆಯು ಗಾದೆ ಮಾತು ಇದೆ, ಇಂಥವರು ಇಂತಹ ಧರ್ಮವನ್ನು ಸ್ಥಾಪನೆ ಮಾಡಿದ್ರು, ಪೈಗಂಬರನ್ನು ಕಳಿಸಿದ್ರು ಎಂದು. ಆದರೆ ಅಲ್ಲಿಂದ ಕಳುಹಿಸುವುದಿಲ್ಲ, ಡ್ರಾಮಾನುಸಾರವಾಗಿ ಇದೆಲ್ಲ ಪುನರಾವರ್ತನೆ ಆಗುವುದು. ಇಲ್ಲಿ ತಂದೆ ಒಬ್ಬರೇ ಧರ್ಮ ಮತ್ತು ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಈ ಪ್ರಪಂಚದಲ್ಲಿ ಯಾರೂ ಸಹ ಈ ಬಾಬರವರನ್ನು ತಿಳ್ಕೊಂಡಿಲ್ಲ, ಜ್ಞಾನವನ್ನು ತಿಳ್ಕೊಂಡಿಲ್ಲ. ಈಗ ಸಂಗಮ ಯುಗವಿದೆ, ವಿನಾಶದ ಜ್ವಾಲೆ ಪ್ರಜ್ವಲಿತವಾಗುವುದು. ಇದಾಗಿದೆ ಶಿವ ತಂದೆಯ ಜ್ಞಾನ ಯಜ್ಞ. ಅವರು ರುದ್ರ ಎಂಬ ಹೆಸರನ್ನು ಇಟ್ಟಿದ್ದಾರೆ. ಪ್ರಜಾಪಿತ ಬ್ರಹ್ಮರವರ ಮೂಲಕ ತಾವು ಬ್ರಾಹ್ಮಣರು ಜನ್ಮ ಪಡೆದಿದ್ದೀರಾ, ತಾವು ಶ್ರೇಷ್ಠರಾದ್ರೆ ಅಲ್ವಾ? ಅನಂತರ ಅನೇಕ ರೆಂಬೆ ಕೊಂಬೆಗಳು ಬರುತ್ತವೆ. ವಾಸ್ತವದಲ್ಲಿ ತಾವೆಲ್ಲರೂ ಬ್ರಾಹ್ಮಣರು, ತಂದೆಗೆ ಬ್ರಹ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಬ್ರಹ್ಮ ಬಾಬರವರಿಗೆ ಹೇಳಲಾಗುವುದು ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು. ಮನೆತನ ತಯಾರಾಗತ್ತೆ. ಮೊಟ್ಟ ಮೊದಲು ಬ್ರಹ್ಮ ಶ್ರೇಷ್ಠ, ಅನಂತರ ಮನೆತನ ಬರುತ್ತೆ. ಹೇಳ್ತಾರೆ ಭಗವಂತ ಸೃಷ್ಟಿ ಹೇಗೆ ರಚಿಸಿದರೆಂದು. ರಚನೆಯಂತೂ ಇದ್ದೇ ಇದೆ. ಯಾವಾಗ ಪತಿತರಾಗುತ್ತಾರೆ ಎಲ್ಲ ಮನುಷ್ಯ ಮಾತ್ರರು, ಆಗ ತಂದೆಯನ್ನು ಕರೆಯುತ್ತಾರೆ. ಅವರೇ ಬಂದು ದುಃಖಿ ಸೃಷ್ಟಿಯನ್ನು ಸುಖಿ ಮಾಡುತ್ತಾರೆ. ಆದ್ದರಿಂದ ಕರೆಯುತ್ತಾರೆ ಬಾಬಾ ದುಃಖಹರ್ತ ಸುಖಕರ್ತ ಬನ್ನಿ ಎಂದು. ಹೆಸರೇ ಇಡಲಾಗಿದೆ ಹರಿದ್ವಾರ. ಹರಿದ್ವಾರ ಅಂದರೆ ಅರ್ಥ ಹರಿಯ ದ್ವಾರ, ಭಗವಂತನ ದ್ವಾರ, ಮನೆ ಬಾಗಿಲು. ಅಲ್ಲಿ ಗಂಗೆ ಹರಿಯತ್ತೆ. ತಿಳ್ಕೊಳ್ತಾರೆ ನಾವು ಗಂಗೆಯಲ್ಲಿ ಸ್ನಾನ ಮಾಡುವುದರಿಂದ ಹರಿಯ ದ್ವಾರದಲ್ಲಿ ಹೊರಟು ಹೋಗುತ್ತೇವೆ, ಭಗವಂತನ ಸಮೀಪ ಹೊರಟೋಗ್ತೇವೆ ಎಂದು. ಆದರೆ ಹರಿಯ ದ್ವಾರ ಎಲ್ಲಿದೆ? ಅವರು ಮತ್ತೆ ಕೃಷ್ಣನಿಗೋಸ್ಕರ ಹೇಳ್ತಾರೆ ಹರಿ ಎಂದು. ಹರಿಯ ದ್ವಾರ ಅಂತೂ ಶಿವತಂದೆಯಾಗಿದ್ದಾರೆ. ದುಃಖಹರ್ತ ಸುಖಕರ್ತ. ಮೊದಲು ನೀವು ಹೋಗಬೇಕು ತಮ್ಮ ಮನೆಗೆ. ತನ್ನ ಮಕ್ಕಳಿಗೆ ತನ್ನ ತಂದೆ ಮತ್ತು ಮನೆಯ ಬಗ್ಗೆ ತಂದೆ ಈಗ ಜ್ಞಾನ ಕೊಟ್ಟಿದ್ದಾರೆ. ತಂದೆಯ ಗದ್ದಿ ಶ್ರೇಷ್ಠವಾಗಿರತ್ತೆ. ಹೂಗಳು ಮೇಲೆ ಇರ್ತಾರೆ, ಆಮೇಲೆ ಯುಗಲ್ದಾನ ಮಣಿಗಳು, ಆಮೇಲೆ ಎಲ್ಲರೂ ಅವರಿಗಿಂತ ಕೆಳಗೆ. ಮತ್ತು ವೈ ವೈಜಯಂತಿ ಮಾಲೆ, ವಿಷ್ಣುವಿನ ಮಾಲೆ, ವಿಷ್ಣುವಿನ ಕೊರಳಿನ ಮಾಲೆ ಅವರೇ ಆಗುತ್ತಾರೆ. ಮತ್ತು ವಿಷ್ಣುಪುರಿಯಲ್ಲಿ ರಾಜ್ಯ ಮಾಡುತ್ತಾರೆ. ಬ್ರಾಹ್ಮಣರ ಮಾಲೆಯಂತೂ ಇಲ್ಲ, ಏಕೆಂದರೆ ಗಳಿಗೆ ಗಳಿಗೆಗೂ ಬ್ರಾಹ್ಮಣರು ಮುರಿದು ಹೋಗುತ್ತಿರುತ್ತಾರೆ. ಅಂದರೆ ಜ್ಞಾನ ಬಿಟ್ಟು ಹೋಗ್ಬಿಡ್ತಾರೆ. ಮತ್ತು ಹೇಗೆ ಮಾಲೆ ತಯಾರಾಗತ್ತೆ?
ತಂದೆ ತಿಳಿಸುತ್ತಾರೆ, ನಂಬರ್ ವಾರಂತೂ ಇದ್ದೇ ಇದ್ದೀರಾ, ಇವತ್ತು ಚೆನ್ನಾಗಿರ್ತೀರಾ, ನಾಳೆ ಬಿರುಗಾಳಿ ಬರುತ್ತೆ, ಗ್ರಹಚಾರ ಬರುತ್ತೆ, ತಣ್ಣಗಾಗ್ಬಿಡ್ತಾರೆ. ಬಾಬಾ ಹೇಳುತ್ತಾರೆ, ನನ್ನ ಮಕ್ಕಳಾಗುತ್ತೀರಾ, ಆಶ್ಚರ್ಯವಾಗಿ ಕೇಳುತ್ತೀರಾ, ಹೇಳುತ್ತೀರಾ, ಧ್ಯಾನದಲ್ಲಿ ಹೋಗುತ್ತೀರಾ, ಮತ್ತೆ ಮಾಲೆಯಲ್ಲೂ ಮಣಿಗಳಾಗುತ್ತೀರಾ, ಮತ್ತೆ ಏಕದಂ ಬಾಗಂತಿ ಚಂಡಾಳರಾಗ್ಬಿಡ್ತಾರೆ ಕೆಲವರು ಅಂತಾರೆ ಬಾಬ್ರವರು. ಹ್ಞೂ ಬಾಬನಿಗೆ ಮಕ್ಕಳಾಗ್ತಾರೆ, ಆಶ್ಚರ್ಯವಾಗಿ ಕೇಳ್ತಾರೆ, ಹೇಳ್ತಾರೆ, ಧ್ಯಾನದಲ್ಲೂ ಹೋಗ್ತಾರೆ, ಮಾಲೆಯಲ್ಲೂ ಮಣಿ ಆಗ್ತಾರೆ, ಮತ್ತು ಏಕದಂ ಬಾಬನ ಕೈಯನ್ನು ಬಿಟ್ಟು ಹೋಗ್ತಾರೆ, ಚಂಡಾಳರಾಗ್ತಾರೆ. ಮತ್ತು ಮಾಲೆ ಹೇಗೆ ತಯಾರಾಗತ್ತೆ? ತಂದೆ ತಿಳಿಸುತ್ತಾರೆ, ಬ್ರಾಹ್ಮಣರ ಮಾಲೆ ತಯಾರಾಗುವುದಿಲ್ಲ. ಭಕ್ತರ ಮಾಲೆಯಲ್ಲಿ ಮುಖ್ಯ ಫಿಮೇಲ್ಸಲ್ಲಿ ಮೀರಾ, ಮೇಲ್ಸಲ್ಲಿ ನಾರದ, ಅಣ್ಣಂದಿರಲ್ಲಿ ನಾರದ, ಅಕ್ಕಂದಿರಲ್ಲಿ ಮೀರಾ ಬಹಳ ಪ್ರಸಿದ್ಧವಾಗಿದ್ದಾರೆ. ಸಂಗಮದಲ್ಲಿ ತಂದೆಯೇ ಬಂದು ಎಲ್ಲರಿಗೂ ಮುಕ್ತಿ, ಜೀವನ್ಮುಕ್ತಿಯನ್ನು ಕೊಡುತ್ತಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವೇ ಸ್ವರ್ಗಕ್ಕೆ ಮಾಲೀಕರಾಗಿದ್ದೆವು, ಈಗ ನರಕದಲ್ಲಿದ್ದೇವೆ. ತಂದೆ ಹೇಳುತ್ತಾರೆ, ನರಕವನ್ನು ಕಾಲಿಂದ ಒದೆಯಿರಿ, ಸ್ವರ್ಗದ ರಾಜ್ಯ ಭಾಗ್ಯವನ್ನು ಪಡೆಯಿರಿ. ಏನೆಲ್ಲ ರಾಜ್ಯ ನಿಮ್ಮ ನಿಮ್ಮಿಂದ ರಾವಣ ಕಸಿದುಕೊಂಡಿದ್ದಾರೆ. ಈ ಎಲ್ಲ ಜ್ಞಾನವನ್ನು ತಂದೆಯೇ ಬಂದು ತಿಳಿಸುತ್ತಾರೆ. ಈ ಎಲ್ಲ ಶಾಸ್ತ್ರ ತೀರ್ಥ ಎಲ್ಲವನ್ನು ತಂದೆ ತಿಳಿದುಕೊಂಡಿದ್ದಾರೆ. ಬೀಜ ರೂಪ ಆಗಿದ್ದಾರೆ ಅಲ್ವಾ? ಜ್ಞಾನ ಸಾಗರ, ಶಾಂತಿಯ ಸಾಗರ, ಇದೆಲ್ಲ ಆತ್ಮನೇ ಹೇಳುತ್ತೆ. ಬಾಬಾ ನನಗೆ ತಂದೆ ಇದ್ದಾರೆ, ಅವರು ಜ್ಞಾನಸಾಗರ ಎಂದು ತಂದೆ ತಿಳಿಸುತ್ತಾರೆ. ಈ ಲಕ್ಷ್ಮೀನಾರಾಯಣ ಸತ್ಯಯುಗಕ್ಕೆ ಮಾಲೀಕರಾಗಿದ್ದರು. ಅವರಿಗೆ ಮೊದಲು ಏನಾಗಿದ್ರು? ಸತ್ಯಯುಗದಲ್ಲಿ ಬರೋಕ್ಕಿಂತ ಮುಂಚೆ ಏನಾಗಿದ್ರು? ಕಲಿಯುಗದ ಅಂತ್ಯವಾದಾಗ ಸಂಗಮ ಯುಗವಾಗುವುದು, ಮತ್ತು ಈಗ ಸ್ವರ್ಗವಾಗತ್ತೆ. ತಂದೆಯನ್ನು ಸ್ವರ್ಗದ ರಚಯಿತ ಎಂದು ಹೇಳಲಾಗುವುದು. ಸ್ವರ್ಗ ಸ್ಥಾಪನೆ ಮಾಡುವವರು ಈ ಲಕ್ಷ್ಮೀನಾರಾಯಣ ಸ್ವರ್ಗಕ್ಕೆ ಮಾಲೀಕರಾಗಿದ್ದರು. ಇವರಿಗೆ ಆಸ್ತಿ ಎಲ್ಲಿಂದ ಸಿಕ್ಕಿತು? ಸ್ವರ್ಗದ ರಚಯಿತ ತಂದೆಯಿಂದ. ಬಾಬಾರವರೇ ಈ ಆಸ್ತಿಯನ್ನು ಕೊಡುತ್ತಾರೆ. ತಾವು ಯಾರನ್ನೇ ಕೇಳಿ ಈ ಲಕ್ಷ್ಮೀನಾರಾಯಣರಿಗೆ ಸತ್ಯಯುಗದ ರಾಜಧಾನಿ ಇತ್ತು ಎಂದು ಹೇಗೆ ಪಡ್ಕೊಂಡ್ರವರು ಅಂತ ಕೇಳಿ ಯಾರೂ ಹೇಳಲು ಸಾಧ್ಯವಿಲ್ಲ. ಈ ದಾದಾರವರು ಸಹ ಹೇಳ್ತಾ ಇದ್ರು, ನನಗೂ ಗೊತ್ತಿಲ್ಲ ಎಂದು. ಪೂಜೆ ಮಾಡ್ತಾ ಇದ್ರು, ಆದರೆ ಅವರಿಗೆ ಗೊತ್ತಿರಲಿಲ್ಲ. ಈಗ ತಂದೆ ತಿಳಿಸುತ್ತಾರೆ, ಇವರು ಸಂಗಮ ಯುಗದಲ್ಲಿಯೇ ರಾಜಯೋಗವನ್ನು ಕಲಿಯುತ್ತಾರೆ. ಗೀತೆಯಲ್ಲಿಯೇ ರಾಜಯೋಗದ ವರ್ಣನೆ ಇದೆ. ಗೀತೆಯ ವಿನಃ ಬೇರೆ ಯಾವುದೇ ಶಾಸ್ತ್ರದಲ್ಲಿ ರಾಜಯೋಗದ ಮಾತಿಲ್ಲ.
ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ರಾಜರಿಗೂ ರಾಜರನ್ನಾಗಿ ಮಾಡುತ್ತೇನೆ. ಭಗವಂತನೇ ಬಂದು ನರನಿಂದ ನಾರಾಯಣ ಆಗುವ ಜ್ಞಾನ ಕೊಡುತ್ತಾರೆ. ಭಾರತದ ಮುಖ್ಯ ಶಾಸ್ತ್ರವಾಗಿದೆ ಗೀತೆ. ಗೀತೆ ಯಾವಾಗ ರಚಿಸಲ್ಪಟ್ಟಿತ್ತು ಇದು ಗೊತ್ತಿಲ್ಲ ಯಾರಿಗೂ. ತಂದೆ ಹೇಳುತ್ತಾರೆ, ಕಲ್ಪಕಲ್ಪವು ಸಂಗಮ ಯುಗದಲ್ಲಿ ನಾನು ಬರುತ್ತೇನೆ. ಯಾರಿಗೆ ರಾಜ್ಯವನ್ನು ಕೊಟ್ಟಿದ್ದೆ ಅವರು ರಾಜ್ಯವನ್ನು ಕಳೆದು ತಮೋ ಪ್ರಧಾನ ದುಃಖಿಗಳಾಗಿದ್ದಾರೆ. ರಾವಣನ ರಾಜ್ಯವಾಗಿದೆ, ಪೂರ್ತಿ ಭಾರತದ್ದು ಕಥೆಯಾಗಿದೆ. ಭಾರತ ಆಲ್ರೌಂಡ್, ಬೇರೆ ಎಲ್ಲರೂ ನಂತರ ಬರ್ತಾರೆ. ಬಾಬಾ ಹೇಳುತ್ತಾರೆ, ನೀವು ಎಂಬತ್ನಾಲ್ಕು ಜನ್ಮಗಳನ್ನು ತಿಳಿದುಕೊಂಡಿದ್ದೀರಾ, ಎಲ್ಲ ರಹಸ್ಯ ನಾನು ತಿಳಿಸುತ್ತಿದ್ದೇನೆ. ಐದು ಸಾವಿರ ವರ್ಷಗಳಿಗೆ ಮೊದಲು ತಾವು ದೇವಿ ದೇವತೆಗಳಾಗಿದ್ದೀರಿ. ತಾವು ತಮ್ಮ ಜನ್ಮಗಳನ್ನು ತಿಳಿದುಕೊಂಡಿರಲಿಲ್ಲ. ಏ ಭಾರತವಾಸಿಗಳೇ, ತಂದೆ ಬರುತ್ತಾರೆ ಅಂತಿಮದಲ್ಲಿ. ಆದಿಯಲ್ಲಿ ಬಂದರೆ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಹೇಗೆ ತಿಳಿಸೋದು ಅಂದರೆ ಸತ್ಯುಗದ ಆದಿಯಲ್ಲಿ ಬರಲ್ಲ ಬಾಬಾ, ಕಲಿಯುಗದಲ್ಲಿ ಅಂತಿಮದಲ್ಲಿ ಬರ್ತಾರೆ. ಮೊದಲೇ ಬಂದರೆ ಯಾರಿಗೆ ಜ್ಞಾನ ಹೇಳೋದು? ಸೃಷ್ಟಿಯ ವೃದ್ಧಿನೇ ಆಗೋದಿಲ್ಲ, ಮತ್ತು ತಿಳಿಸೋದು ಹೇಗೆ? ಅಲ್ಲಂತೂ ಜ್ಞಾನದ ಅವಶ್ಯಕತೆಯೇ ಇರುವುದಿಲ್ಲ ಸತ್ಯಯುಗದಲ್ಲಿ. ತಂದೆ ಈಗ ಸಂಗಮ ಯುಗದಲ್ಲಿ ಜ್ಞಾನ ಕೊಡುತ್ತಿದ್ದಾರೆ. ಜ್ಞಾನ ಪೂರ್ಣ ಅಲ್ವಾ? ಅವಶ್ಯವಾಗಿ ಜ್ಞಾನ ತಿಳಿಸುವುದು ಅಂತಿಮದಲ್ಲಿ. ಅದಕ್ಕೆ ಅಂತಿಮದಲ್ಲೇ ಬರಬೇಕಾಗತ್ತೆ, ಕಲಿಯುಗದ ಅಂತಿಮದಲ್ಲಿ, ಸಂಗಮ ಯುಗದಲ್ಲಿ. ಆದಿಯಿಂದ ನಿಮಗೇನು ತಿಳಿಸ್ಕೊಳ್ಳಿ, ಇದೆಲ್ಲ ತಿಳಿದುಕೊಳ್ಳುವ ಮಾತುಗಳಾಗಿವೆ. ಭಗವಾನು ವಾಚ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ಇದು ಯೂನಿವರ್ಸಿಟಿ ಪಾಂಡವ ಸರ್ಕಾರದ್ದಾಗಿದೆ. ಈಗ ಇದಾಗಿದೆ ಸಂಗಮ. ಯಾದವರು, ಕೌರವರು ಮತ್ತು ಪಾಂಡವರು ಇರುವಂತಹ ಸಂಗಮ. ಅವರು ಕುಳಿತು ಸೇನೆಗಳನ್ನು ತೋರಿಸಿದರು. ತಂದೆ ಹೇಳುತ್ತಾರೆ, ಯಾದವರು ಕೌರವರು ವಿನಾಶಕಾಲಕ್ಕೆ ವಿಪರೀತ ಬುದ್ಧಿಯುಳ್ಳವರಾಗಿದ್ದಾರೆ. ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ನಿಂದನೆ ಮಾಡಿಕೊಳ್ಳುತ್ತಿರುತ್ತಾರೆ. ತಂದೆಯ ಜೊತೆ ಪ್ರೀತಿ ಇಲ್ಲ. ಹೇಳ್ತಾರೆ ನಾಯಲ್ಲಿ ಬೆಕ್ಕಲ್ಲು ಎಲ್ಲದರಲ್ಲೂ ಭಗವಂತ ಇದ್ದಾರೆ ಎಂದು. ಬಾಕಿ ಪಾಂಡವರದು ಪ್ರೀತಿ ಬುದ್ಧಿ ಇತ್ತು. ಪಾಂಡವರ ಜೊತೆ ಸ್ವಯಂ ಪರಮಾತ್ಮ ಇದ್ದಾರೆ. ಪಾಂಡವರು ಅಂದರೆ ಆತ್ಮಿಕ ಮಾರ್ಗದರ್ಶಕರು, ಅವರೆಲ್ಲ ಶಾರೀರಿಕ ಮಾರ್ಗದರ್ಶಕರು, ತಾವು ಆತ್ಮಿಕ ಮಾರ್ಗದರ್ಶಕರಾಗಿದ್ದೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು.
ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಆತ್ಮ ಅಭಿಮಾನಿಯಾಗಿ ಈ ಬೇಹದ್ದಿನ ನಾಟಕದಲ್ಲಿ ಹೀರೋ ಪಾತ್ರವನ್ನು ಅಭಿನಯಿಸಬೇಕು. ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರ ತನ್ನ ತನ್ನದೇ ಆಗಿದೆ. ಆದ್ದರಿಂದ ಯಾರ ಪಾತ್ರದ ಜೊತೆ ರೀಸ್ ಮಾಡಬಾರದು. ಎರಡನೇ ಪಾಯಿಂಟು, ಬೆಳಗ್ಗೆ ಬೆಳಗ್ಗೆ ಎದ್ದು ತಮ್ಮ ಜೊತೆ ತಾವೇ ಮಾತನಾಡಿಕೊಳ್ಳಬೇಕು, ಅಭ್ಯಾಸ ಮಾಡಬೇಕು. ನಾನು ಈ ಶರೀರದ ಕರ್ಮೇಂದ್ರಿಯಗಳಿಂದ ಭಿನ್ನವಾಗಿದ್ದೇನೆ. ಬಾಬಾ, ತಾವೆಷ್ಟು ಮಧುರರಾಗಿದ್ದೀರಾ. ತಾವು ನಮಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಕೊಡುತ್ತಿದ್ದೀರಾ. ವರದಾನ, ತಂದೆಯ ಸಂಸ್ಕಾರಗಳನ್ನು ತಮ್ಮ ನಿಜ ಸಂಸ್ಕಾರ ಮೂಲ ಸಂಸ್ಕಾರ ಮಾಡಿಕೊಳ್ಳುವಂತಹ ವ್ಯರ್ಥ ಮತ್ತು ಹಳೆಯ ಸಂಸ್ಕಾರಗಳಿಂದ ಮುಕ್ತರಾಗಿರಿ. ಬಾಬಾರವರ ಸಂಸ್ಕಾರಗಳನ್ನು ತಮ್ಮ ನಿಜಿ ಸಂಸ್ಕಾರ ಮಾಡಿಕೊಳ್ಳುವಂತಹ ವ್ಯರ್ಥ ಮತ್ತು ಹಳೆಯ ಸಂಸ್ಕಾರಗಳಿಂದ ಮುಕ್ತರಾಗಿರಿ. ವರದಾನದ ವಿಶ್ಲೇಷಣೆ, ಯಾವುದೇ ವ್ಯರ್ಥ ಸಂಕಲ್ಪ ಅಥವಾ ಹಳೆಯ ಸಂಸ್ಕಾರ ದೇಹಾಭಿಮಾನದ ಸಂಬಂಧದ ಜೊತೆ ಇರುತ್ತದೆ. ಆತ್ಮಿಕ ಸ್ವರೂಪದ ಸಂಸ್ಕಾರ ತಂದೆಯ ಸಮಾನವಾಗಿರುತ್ತದೆ. ಹೀಗೆ ತಂದೆ ಸದಾ ವಿಶ್ವ ಕಲ್ಯಾಣಕಾರಿಯಾಗಿದ್ದಾರೆ, ಪರೋಪಕಾರಿಯಾಗಿದ್ದಾರೆ, ದಯಾಹೃದಯಿಯಾಗಿದ್ದಾರೆ, ವರದಾತ ಆಗಿದ್ದಾರೆ. ಹಾಗೆ ಸ್ವಯಂನ ಸಂಸ್ಕಾರ ನ್ಯಾಚುರಲ್ ಆಗಬೇಕು. ಸಂಸ್ಕಾರ ತಯಾರು ಮಾಡಿಕೊಳ್ಳುವುದು ಅಂದರೆ ಅರ್ಥ ಸಂಕಲ್ಪ, ಮಾತು, ಕರ್ಮ ಸ್ವತಃವಾಗಿ ಅದರ ಪ್ರಮಾಣ ನಡೆಯುವಂತಹದ್ದು. ಜೀವನದಲ್ಲಿ ಸಂಸ್ಕಾರ ಒಂದು ಬೀಗದ ಕೈ ಆಗಿದೆ, ಅದರಿಂದ ಸ್ವತಃವಾಗಿ ನಡೆಯುತ್ತಿರುತ್ತದೆ ಮತ್ತು ಪರಿಶ್ರಮ ಪಡುವ ಅವಶ್ಯಕತೆಯೇ ಇರುವುದಿಲ್ಲ. ಸ್ಲೋಗನ್: ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ತಮ್ಮ ಶರೀರದ ಮೂಲಕ ಕಾರ್ಯ ಮಾಡಿಸುವವರೇ ಸತ್ಯ ಪುರುಷಾರ್ಥಿಗಳು. ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ತಮ್ಮ ಶರೀರದ ಮೂಲಕ ಕಾರ್ಯ ಮಾಡಿಸುವವರೇ ಸತ್ಯ ಪುರುಷಾರ್ಥಿಗಳು. ಅವ್ಯಕ್ತ ಇಶಾರೆ: ಏಕತೆ ಮತ್ತು ವಿಶ್ವಾಸದ ವಿಶೇಷತೆಯ ಮೂಲಕ ಸಫಲತಾ ಸಂಪನ್ನರಾಗಿರಿ. ಹೇಗೆ ತಂದೆ ತಮ್ಮೆಲ್ಲರಿಗೂ ಮೂಲೆ ಮೂಲೆಯಿಂದ ಹುಡುಕಿ ಹೊರತೆಗೆದರು ಅನೇಕ ವೃಕ್ಷಗಳ ಕೊಂಬೆಗಳನ್ನು ಈಗ ಒಂದೇ ಚಂದನದ ವೃಕ್ಷವನ್ನಾಗಿ ಮಾಡಿದ್ದಾರೆ ಅಲ್ವಾ? ಒಬ್ಬೊಬ್ಬರು ಒಂದೊಂದು ಭಾಷೆ, ಒಂದೊಂದು ಮತ, ಒಂದೊಂದು ಸ್ವಭಾವ ಸಂಸ್ಕಾರ, ಒಂದೊಂದು ಜಾತಿ ಏನೆಲ್ಲ ಇತ್ತು.
ಅನೇಕ ವೃಕ್ಷಗಳ ಕೊಂಬೆಗಳನ್ನು ತಂದೆ ಏನು ಮಾಡಿದ್ರು, ಒಂದೇ ವೃಕ್ಷದ ಚಂದನದ ವೃಕ್ಷ ಮಾಡಿಬಿಟ್ಟಿದ್ದಾರೆ. ಜನ ಹೇಳ್ತಾರೆ ನಾಲ್ಕು ಜನ ಮಾತೆಯರಿಬ್ಬರು ಅಥವಾ ನಾಲ್ಕು ಜನ ಒಟ್ಟಿಗೆ ಇರಲಿಕ್ಕಾಗೋದಿಲ್ಲ ಎಂದು. ಮತ್ತು ನೀವು ಮಾತೆಯರು ಪೂರ್ತಿ ವಿಶ್ವದಲ್ಲಿ ಏಕತೆ ಸ್ಥಾಪನೆ ಮಾಡಲು ನಿಮಿತ್ತರಾಗಿದ್ದೀರಾ. ಈ ನಿಮ್ಮ ಪರಸ್ಪರದ ಏಕತೆ ಬಾಬಾರವರನ್ನು ಪ್ರತ್ಯಕ್ಷ ಮಾಡುತ್ತೆ. ಓಂ ಶಾಂತಿ.